ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನೀಡಿರುವ ಭಗವದ್ಗೀತೆ ಕುರಿತಾದ ಉಪನ್ಯಾಸ ಮಾಲಿಕೆಯಲ್ಲಿ ವಿಶ್ವರೂಪ ದರ್ಶನ ಎಂಬ 81ನೆಯ ಉಪನ್ಯಾಸಕ್ಕೆ ಸ್ವಾಗತ. ಭಗವಂತನು ತನ್ನ ಆದ್ಯವಾದ ಐಶ್ವರ ರೂಪವನ್ನು ತೋರಿಸಲು ಮೊದಲು ಮಾಡಿದನು. ಅದನ್ನು ನೋಡುವುದಕ್ಕೆ ನಿನಗೆ ದಿವ್ಯ ಚಕ್ಷಸ್ಸನ್ನು ಕೊಡುತ್ತೇನೆ ಎಂದು ಅರ್ಜುನನಿಗೆ ಹೊಸ ದೃಷ್ಟಿಯನ್ನು ಅನುಗ್ರಹಿಸಿದನು. ಭಗವಂತನ ಅನುಗ್ರಹದಿಂದ ಮಾತ್ರ ಆತನ ದಿವ್ಯ ರೂಪವನ್ನು ಕಾಣಲು ಸಾಧ್ಯ. ಕೆಲವು ವರ್ಷಗಳ ಹಿಂದೆ ಬೆಂಗಳೂರು ಸಂಸ್ಕೃತ ಪಾಠಶಾಲೆಯಲ್ಲಿ ಒಬ್ಬ ಯಕ್ಷಿಣಿ ವಿದ್ಯೆಯನ್ನು ಮಾಡುವವನು ಒಂದು ಪ್ರದರ್ಶನವನ್ನು ಮಾಡಿದನು. ಕೆಲವು ಚಿಕ್ಕ ಹುಡುಗರನ್ನು ಕರೆಯಿಸಿ ಅವರ ಎಡಗೈ ಹೆಬ್ಬೆರಳಿನ ಉಗುರಿನ ನಡುವೆ ಒಂದು ತೊಟ್ಟು ಮಷಿಯನ್ನು ಇಟ್ಟನು. ಅದರಲ್ಲಿ ಏನು ಕಾಣುತ್ತದೆ ನೋಡಿ ಹೇಳಿರಿ ಎಂದನು. ಆದರೆ ಹುಡುಗರು ನೋಡಿದಾಗ ಏನೂ ಕಾಣಿಸಲಿಲ್ಲ. ಆತನು ಹುಡುಗರ ಕಣ್ಣ ಮೇಲೆ ಕೈಬೀಸಿ, ಚೆನ್ನಾಗಿ ನೋಡಿರಿ, ಏನು ಕಾಣಿಸುತ್ತಿದೆ ಎಂದನು. ಒಬ್ಬ ಹುಡುಗನು ನಮ್ಮಪ್ಪ ಕಾಣಿಸುತ್ತಾನೆ ಎಂದನು. ಇನ್ನೊಬ್ಬನು ನಮ್ಮೂರ ದೇವಾಲಯವು ಕಾಣಿಸುತ್ತಿದೆ ಎಂದನು, ಇತ್ಯಾದಿ. ಇದಕ್ಕಿಂತಲೂ ಹೆಚ್ಚಿನ ಕಣ್ಣು ಕಟ್ಟು ಶ್ರೀಕೃಷ್ಣನ ಅನುಗ್ರಹವು, ಅಥವಾ ಅದನ್ನು ಕಣ್ಣು ಕಟ್ಟು ಎನ್ನುವುದಕ್ಕಿಂತಲೂ ಕಣ್ಣು ತೆರಪು ಎಂದು ಕರೆಯಬೇಕು. ಏಕೆಂದರೆ ಇರುವ ತನ್ನ ಐಶ್ವರ ರೂಪವನ್ನು ಪ್ರಾಕೃತ ಜನರು ತಮ್ಮ ಚರ್ಮಚಕ್ಷಸ್ಸಿನಿಂದ ನೋಡಲಾರದೆ ಇರುತ್ತಾರೆ. ಭಗವಂತನ ಅನುಗ್ರಹವಾಯಿತೋ ಇಲ್ಲವೋ, ಅರ್ಜುನನಿಗೆ ಹೊಸದೊಂದು ಬಗೆಯ ಕಣ್ಣೇ ಬಂದಂತಾಯಿತು. ಆಗ ಅವನು ಆ ದಿವ್ಯ ರೂಪವನ್ನು ಕಂಡನು. ಅದನ್ನು ಸಂಜಯನು ಹೀಗೆ ವಿವರಿಸುತ್ತಾನೆ. ಸಂಜಯ ಉವಾಚ ಏವ ಮುಕ್ತ್ವಾ ತತೋ ರಾಜನ್ ಮಹಾಯೋಗೇಶ್ವರೋ ಹರಿಃ ದರ್ಶಯಾಮಾಸ ಪಾರ್ಥಾಯ ಪರಮಂ ರೂಪಮೈಶ್ವರಂ. ಇಲ್ಲಿ ಸಂಜಯ ಉವಾಚ ಅಂದರೆ ಸಂಜಯನು ಇಂತೆಂದನು ಎಂಬ ವಾಕ್ಯವು ಸಾಭಿಪ್ರಾಯವಾಗಿರುತ್ತದೆ.
ವ್ಯಾಸರು ಸಂಜಯನಿಗೆ ದಿವ್ಯ ಚಕ್ಷಸ್ಸನ್ನು ಕೊಟ್ಟು, ನೀನು ಕೂತ ಕಡೆಯಲ್ಲಿಯೇ ನಿನಗೆ ಯುದ್ಧರಂಗದಲ್ಲಿ ನಡೆಯುವುದೆಲ್ಲ ವಿವರವಾಗಿ ತಿಳಿಯಲಿ ಎಂದು ಅನುಗ್ರಹಿಸಿ, ನೀನು ಕಂಡದ್ದನ್ನು ಕಂಡಂತೆ ಧೃತರಾಷ್ಟ್ರನಿಗೆ ಹೇಳು ಎಂದು ಅಪ್ಪಣೆ ಮಾಡಿ ಹೊರಟು ಹೋಗಿರುತ್ತಾರೆ. ಸಂಜಯನು ಮಹಾಭಗವದ್ಭಕ್ತನು. ಅವನು ಈ ಸಂದರ್ಭವನ್ನು ಧೃತರಾಷ್ಟ್ರನ ಲಕ್ಷ್ಯಕ್ಕೆ ತರುವುದಕ್ಕಾಗಿ, ಅಂದರೆ ಭಗವಂತನು ವಿಶ್ವರೂಪವನ್ನು ತೋರಿಸಿದ ಸಂದರ್ಭವನ್ನು ಧೃತರಾಷ್ಟ್ರನ ಲಕ್ಷ್ಯಕ್ಕೆ ತರುವುದಕ್ಕಾಗಿ, ರಾಜನೇ ಕೇಳು ಹೀಗೆಂದು ಮಹಾಯೋಗೀಶ್ವರನಾದಂತಹ ಹರಿಯು ಪಾರ್ಥನಿಗೆ ತನ್ನ ಐಶ್ವರ ರೂಪವನ್ನು ತೋರಿಸಿದನು ಎಂದಿರುತ್ತಾನೆ. ಶ್ರೀಕೃಷ್ಣನು ಭಗವಂತನೇ ಎಂಬುದು ಧೃತರಾಷ್ಟ್ರನ ಮನಸ್ಸಿಗೆ ಹತ್ತಲಿ ಎಂಬುದೇ ಸಂಜಯನ ಉದ್ದೇಶ. ಶ್ರೀಕೃಷ್ಣ ಭಗವಂತನು ಮಹಾಯೋಗೀಶ್ವರನು. ಈ ಲೋಕದಲ್ಲಿ ತಾವು ಮಹಾಯೋಗಿಗಳು ಎಂದು ಕೊಚ್ಚಿಕೊಳ್ಳುವ ದಾಂಭಿಕರು ಹಲವು ಜನರು ಅಲ್ಲಲ್ಲಿ ತೋರುತ್ತಿರುವರು. ಆದರೆ ಅನೇಕ ಸಂದರ್ಭಗಳಲ್ಲಿ ಅವರೆಲ್ಲ ಕೃತಕ ಯೋಗಿಗಳು. ಆದರೆ ಅವರು ಕೃತಕರೆಂಬ ಕಾರಣದಿಂದಲೇ ಸ್ವಾಭಾವಿಕವಾಗಿರುವ ಯೋಗಿಗಳು ಇರುತ್ತಾರೆಂದು ತಿಳಿಯಬೇಕು. ಯೋಗಿಗಳು ಪರಮೇಶ್ವರನ ಅನುಗ್ರಹದಿಂದ ದಿವ್ಯ ವಸ್ತುಗಳನ್ನು ಇಚ್ಛಾ ಮಾತ್ರದಿಂದ ಹೊರತೋರಿಸುತ್ತಾರೆ. ಆದರೆ ಪರಮೇಶ್ವರನು ನಿತ್ಯ ಸಿದ್ಧನು. ಆತನು ತಪಸ್ಸು ಮುಂತಾದವುಗಳನ್ನು ಮಾಡಿ ಸಿದ್ಧಿಗಳನ್ನು ಪಡೆದುಕೊಂಡಿರುವುದಿಲ್ಲ. ಅವನಿಗೆ ಸಹಜವಾಗಿಯೇ ಸತ್ಯ ಸಂಕಲ್ಪವಿರುತ್ತದೆ. ಆ ಸಂಕಲ್ಪ ಸಿದ್ಧಿಯಿಂದ ಅವನು ಮಹಾಯೋಗೀಶ್ವರನೆನಿಸಿಕೊಂಡಿರುತ್ತಾನೆ. ಯೋಗಿಗಳು ಧ್ಯಾನ ಚಕ್ಷಸ್ಸಿನಿಂದ ನೋಡಿ ಅತೀತವಾದದ್ದನ್ನು ಅನಾಗತವಾದದ್ದನ್ನು ತಿಳಿಯುತ್ತಾರೆಂದು ಪುರಾಣಾದಿಗಳಲ್ಲಿ ವರ್ಣಿತವಾಗಿರುವುದನ್ನು ನೀವು ಕೇಳಿರಬಹುದು. ಆದರೆ ಭಗವಂತನಿಗೆ ತ್ರಿಕಾಲದಲ್ಲಿ ನಡೆಯುವುದು ನಿತ್ಯವಾಗಿ ತಿಳಿದಿರುತ್ತದೆ. ಇದರಂತೆ ಯೋಗಿಗಳು ಮತ್ತೊಬ್ಬರ ಮೇಲಿನ ಕರುಣೆಯಿಂದ ಸಂಕಲ್ಪ ಮಾತ್ರದಿಂದ ಬೇಕಾದದ್ದನ್ನು ಸೃಷ್ಟಿಸಿಕೊಡುತ್ತಾರಂತೆ. ವಿಶ್ವಾಮಿತ್ರರು ಅನ್ಯಮಿಂದ್ರ ಕರಿಷ್ಯಾಮಿ ಎಂದು ಬೇರೊಂದು ಸ್ವರ್ಗವನ್ನೇ ತ್ರಿಶಂಕುವಿಗೆ ಸೃಷ್ಟಿಸಿಕೊಡಲು ಪ್ರವೃತ್ತರಾದ ಕಥೆಯನ್ನು ನೀವು ರಾಮಾಯಣಾದಿಗಳಲ್ಲಿ ಕೇಳಿರಬಹುದು. ಅದು ಕೂಡ ಭಗವಂತನ ಅನುಗ್ರಹವೇ. ಆದರೆ ಭಗವಂತನು ಈಗ ತನ್ನ ವಿಶ್ವರೂಪವನ್ನು ಹೊರಗೆಡವಿರುವುದು ಮತ್ತೊಬ್ಬರ ಸಹಾಯದಿಂದಲ್ಲ, ತನಗೆ ಸ್ವಾಭಾವಿಕವಾಗಿರುವ ಯೋಗ ಮಹಿಮೆಯಿಂದ.
ಬೆಂಕಿಗೆ ಸುಡುವುದು ಸ್ವಭಾವದಿಂದಲೇ ಇರುವಂತೆ ಸಂಕಲ್ಪ ಮಾತ್ರದಿಂದ ತನ್ನ ಆದ್ಯ ವಿಶ್ವರೂಪವನ್ನು ತೋರಿಸುವುದು, ಉಪಸಂಹರಿಸುವುದು ಭಗವಂತನಿಗೆ ಸ್ವಭಾವಕ್ಕೆ ಸೇರಿಕೊಂಡಿರುತ್ತದೆ. ಭಗವಂತನ ವಿಶ್ವರೂಪವೆಂಬುದು ಯಾವುದು? ಈ ಬಗ್ಗೆ ಜನರಲ್ಲಿ ಮತಭೇದವಿರುತ್ತದೆ. ವಿಶ್ವರೂಪವೆಂಬುದು ಎಲ್ಲವೂ ತನ್ನ ರೂಪವೇ, ಇಡೀ ವಿಶ್ವವೆಲ್ಲವೂ ತನ್ನ ರೂಪವೇ ಎಂಬುದನ್ನು ಅರ್ಜುನನಿಗೆ ತೋರಿಸಿದ್ದು. ಒಂದು ಇರುವೆ ಒಬ್ಬ ಮನುಷ್ಯನನ್ನು ಕಂಡರೆ ಎಷ್ಟು ಮಟ್ಟಿಗೆ ಅವನ ಸಂಪೂರ್ಣ ರೂಪವನ್ನು ತಿಳಿದುಕೊಳ್ಳಲಾಗುವುದೋ, ಭಗವಂತನ ವಿಶ್ವರೂಪವನ್ನು ಪಾಮರರಾದ ಮನುಷ್ಯರು ಅರಿತುಕೊಳ್ಳಬಲ್ಲರು ಎಂಬುದು ಅಷ್ಟು ಮಟ್ಟಿಗೆ ಸಾಧ್ಯವು. ಭಕ್ತನಾದ ಅರ್ಜುನನಿಗೆ ಇಡೀ ವಿಶ್ವವೇ ತನ್ನ ರೂಪವು ಎಂದು ಮನಸ್ಸಿಗೆ ಹತ್ತುವಂತೆ ಮಾಡಿದ್ದೇ ಭಗವಂತನ ಅನುಗ್ರಹವು. ಆ ರೂಪವು ಹೇಗಿತ್ತೆಂದರೆ, ಅನೇಕ ವಕ್ತ್ರ ನಯನಾಮನೇಕಾದ್ಭುತ ದರ್ಶನಂ ಅನೇಕ ದಿವ್ಯಾಭರಣಂ ದಿವ್ಯಾನೇಕೋದ್ಯತಾಯುಧಂ ದಿವ್ಯಮಾಲ್ಯಾಂಬರಧರಂ ದಿವ್ಯಗಂಧಾನುಲೇಪನಂ ಸರ್ವಾಶ್ಚರ್ಯಮಯಂ ದೇವಮನಂತಂ ವಿಶ್ವತೋಮುಖಂ. ಭಗವಂತನ ರೂಪವು ಅತಿ ಸ್ವಾಭಾವಿಕವಾಗಿತ್ತು. ಸ್ವಭಾವದಿಂದ ಕಾಣುವ ಮನುಷ್ಯ ಲೋಕದಲ್ಲಿ ಯಾರು ಎಂದು ಅಂಥ ರೂಪವನ್ನು ಕಾಣುವ ಸಂಭವವಿಲ್ಲ. ಬಾಯಿಗಳು ಅನೇಕವಾಗಿದ್ದವು, ಕಣ್ಣುಗಳು ಅನೇಕವಾಗಿದ್ದವು. ಎಂಥವರನ್ನು ಬೆರಗುಗೊಳಿಸುವ ಅನೇಕ ಅದ್ಭುತವಾದ ನೋಟಗಳು ಅಲ್ಲಿದ್ದವು. ಅನೇಕ ವಕ್ತ್ರಗಳನ್ನು, ಅನೇಕ ನಯನಗಳನ್ನು ನಾವು ಎಲ್ಲಿಯೂ ಒಂದು ರೂಪದಲ್ಲಿ ಒಟ್ಟಿಗೆ ನೋಡುವ ಸಂಭವವಿಲ್ಲ. ಆ ವಕ್ರಾದಿಗಳು ಒಂದೊಂದು ಗಳಿಗೆ ಗಳಿಗೆಗೂ ಮಾರ್ಪಡುತ್ತಿದ್ದವು. ಎಷ್ಟು ಬಗೆಯ ನೋಟಗಳನ್ನು ಕಾಣಬಹುದೋ ಅಷ್ಟು ಕಾಣುತ್ತಿದ್ದವು. ಈ ಜಗತ್ತಿನಲ್ಲಿ ಯಾವುದೊಂದು ವಸ್ತುವು ಇದ್ದಂತೆ ಇರುವುದಿಲ್ಲ. ಈಗ ಹೀಗಾಗಿದ್ದದ್ದು ಆಮೇಲೆ ದೋರೆಕಾಯಾಗಿ ಬಳಿಕ ಹಣ್ಣಾಗುವುದಲ್ಲವೇ? ಅಂಥ ಈಗ ಹೀಚಾಗಿದ್ದುದು ಆಮೇಲೆ ದೋರೆಕಾಯಾಗಿ ಬಳಿಕ ಹಣ್ಣಾಗುವುದಲ್ಲವೇ? ಅಂಥ ಮಾವಿನ ಹಣ್ಣಿನ ಸ್ಪರ್ಶ, ರೂಪ, ರಸ, ಗಂಧ ಎಲ್ಲವೂ ಬದಲಾಯಿಸುತ್ತಲೇ ಇರುವವು.
ಇಂಥ ವಿವಿಧ ವಸ್ತುಗಳ ಒಟ್ಟು ಈ ಜಗತ್ತು. ಈ ಜಗತ್ತೇ ಪರಮಾತ್ಮನ ಶರೀರವೆಂದರೆ ಎಂಥ ಮಾಯಕ ಶರೀರವದು, ಎಂಥ ವಿಚಿತ್ರ ದರ್ಶನಗಳಿಂದ ಕೂಡಿದ್ದು. ಆ ಶರೀರದಲ್ಲಿ ದಿವ್ಯವಾದ ಆಭರಣಗಳು ಎಣಿಕೆ ಇಲ್ಲದಷ್ಟು ಕಾಣಿಸಿಕೊಳ್ಳುತ್ತಿದ್ದವು. ಲೆಕ್ಕವಿಲ್ಲದಷ್ಟು ಕೈಗಳಲ್ಲಿ ಲೆಕ್ಕವಿಲ್ಲದಷ್ಟು ಆಯುಧಗಳನ್ನು ಎತ್ತಿಕೊಂಡಿದ್ದಂತೆ ತೋರುತ್ತಿತ್ತು. ದಿವ್ಯವಾದ ವೈಜಯಂತಿ ಮಾಲೆಯನ್ನು ಧರಿಸಿಕೊಂಡಿದ್ದಾನೆ ಪರಮಾತ್ಮನು. ಘಮಘಮಿಸುವ ಪರಿಮಳ ಗಂಧವು ಆತನ ದೇಹದಿಂದ ಎಲ್ಲ ಕಡೆಯಲ್ಲಿಯೂ ಬೀರುತ್ತಿದೆ. ಆ ದೇಹವು ಸರ್ವಾಶ್ಚರ್ಯಮಯವಾಗಿತ್ತು. ಇದು ಇಂಥದ್ದು ಎಂದು ನಿರ್ಣಯಿಸುವುದರೊಳಗೆ ನೂರಾರು ಹೊಸ ರೂಪವನ್ನು ತಾಳುತ್ತಿತ್ತು. ನಾವು ನೋಡುತ್ತಿರುವ ಹೊರಗಿನ ಈ ಜಗತ್ತು ಹೀಗೆಯೇ ಗಳಿಗೆಗೊಂದು ರೂಪವನ್ನು ತಾಳುತ್ತಿದೆ. ಆದರೂ ನಾವು ಅದನ್ನು ನಿತ್ಯವೆಂದು ಭಾವಿಸುತ್ತಿದ್ದೇವೆ. ಇದೇಕೆಂದರೆ ಅಂತರ್ಯಾಮಿಯಾದ ಭಗವಂತನು ನಿತ್ಯನಾಗಿರುತ್ತಾನೆ. ಇದಂತಿರಲಿ, ಭಗವಂತನು ತೋರಿಸಿದ ದಿವ್ಯ ರೂಪವು ಹೀಗೆ ಅದ್ಭುತವಾಗಿ ಆಶ್ಚರ್ಯಮಯವಾಗಿ ನವನವೋನ್ಮೇಷಣವಾದ ದರ್ಶನಗಳಿಂದ ಮನಸ್ಸನ್ನು ಸೆಳೆಯುತ್ತಾ ಇದೆ. ಅದು ಅನಂತವಾಗಿ ಕಾಣುತ್ತಿತ್ತು. ಎತ್ತ ನೋಡಿದರೂ ಭಗವಂತನ ಆ ದಿವ್ಯ ಸ್ವರೂಪವೇ. ಯಾವ ಕಾಲದಲ್ಲಿಯೂ ಅದು ನಾಶವಾಗುವ ಸ್ವರೂಪವಾಗಿ ಕಾಣಲಿಲ್ಲ. ಇದೆಲ್ಲ ವೈಚಿತ್ರ್ಯ ದೃಷ್ಟಿಯಿಂದ ವರ್ಣಿಸಿದ್ದು. ಇನ್ನು ಹೊಳಪಿನ ದೃಷ್ಟಿಯಿಂದ ನೋಡಿದರೆ ದಿವಿ ಸೂರ್ಯ ಸಹಸ್ರಸ್ಯ ಭವೇದ್ಯುಕಪಧುತ್ತಿತ ಯದಿ ಭಾ ಸದೃಶಿ ಸಾ ಸ್ಯಾದ್ ಭಾಸಸ್ತಸ್ಯ ಸಾ ಸ್ಯಾದ್ಭಾಸಸ್ತಸ್ಯ ಮಹಾತ್ಮನಃ. ನಾವು ಒಬ್ಬ ಸೂರ್ಯನನ್ನೇ ಸರಿಯಾಗಿ ನೋಡಲಾರೆವು, ಇನ್ನು 1000 ಸೂರ್ಯರು ಎಂದರೆ ಏನರ್ಥ? ವಿದ್ಯುತ್ ದೀಪಗಳು 500 ಕ್ಯಾಂಡಲ್ ಪವರ್ ಎಂದರೆ ಹೇಗೆ ಮನಸ್ಸಿಗೆ ಹೊಳೆಯುವುದಿಲ್ಲವೋ, ಬೆಳಕು ಬಹಳ ಹೆಚ್ಚು ಎಂದು ಮಾತ್ರ ಹೇಗೆ ಕಲ್ಪಿಸುವೆವೋ ಹಾಗೆಯೇ ಇಲ್ಲಿಯೂ ನಾವು ಕಲ್ಪಿಸಿಕೊಳ್ಳಬೇಕಾಗಿದೆ. ಅಥವಾ ಅದು ನಮಗೆ ಕಲ್ಪನಾತೀತವಾಗಿದೆ ಎಂದು ಹೇಳಬಹುದು. ಏಕೆಂದರೆ ನಮ್ಮ ಕಣ್ಣಿನ ಪಾಟವಕ್ಕೆ ಮೀರಿದ ಪ್ರಮಾಣದಲ್ಲಿ ಬೆಳಕು ಬಂದರೆ ಕಣ್ಣು ಮಂಜಾಗಿ ಬಿಡುತ್ತದೆ.
ಇನ್ನು ಬೆಳಕನ್ನು ನೋಡುವುದಾಗಲಿ ಕಲ್ಪಿಸುವುದಾಗಲಿ ಎಲ್ಲಿ ಬಂತು? ಆದರೆ ಅರ್ಜುನನಿಗೆ ದಿವ್ಯ ಚಕ್ಷಸ್ಸು ಬಂದಿತ್ತು. ಭಗವಂತನು ಅನುಗ್ರಹ ಬುದ್ಧಿಯಿಂದ ಅದರಿಂದ ನೋಡುವ ಶಕ್ತಿಯನ್ನು ಅವನಿಗೆ ಕೊಟ್ಟಿದ್ದನು. ಸಂಜಯನಿಗೂ ದಿವ್ಯ ದೃಷ್ಟಿಯನ್ನು ಅನುಗ್ರಹಿಸಿದ ವ್ಯಾಸರು ಈ ವರ್ಣನೆಯನ್ನು ಬರೆದವರು. ಮಿಣುಕು ಹುಳುವಿನ ಕಲ್ಪನೆಗೂ ಅತೀತವಾದ ಬೆಳಕು ಸೂರ್ಯನಲ್ಲಿ ಸಹಜವಾಗಿರುವಂತೆ ಮನುಷ್ಯನ ಕಲ್ಪನೆಗೆ ಅತೀತವಾದ ತೇಜಸ್ಸು ಭಗವಂತನ ದೇಹದಲ್ಲಿ ಇರುವುದಾಗಲಿ, ಅರ್ಜುನನಂತಹ ಭಗವದ್ಭಕ್ತರ ದೃಷ್ಟಿ ಪಥಕ್ಕೆ ಅದು ಗೋಚರವಾಗುವುದಾಗಲಿ ಅಸಂಭಾವಿತವಲ್ಲ. ನಾವು ಮಾತ್ರ ಅತ್ಯಂತವಾಗಿ ದಿವ್ಯವಾದ ತೇಜಃಪುಂಜವಾಗಿ ಭಗವಂತನ ಶರೀರವು ಅರ್ಜುನನಿಗೆ ಕಂಗೊಳಿಸಿತು ಎಂದಿಷ್ಟು ಕಲ್ಪನೆಯಿಂದಲೇ ತೃಪ್ತರಾಗಬೇಕಾಗಿದೆ. ಇವೆಲ್ಲದರ ಜೊತೆಗೆ ಭಗವಂತನ ಉಪದೇಶಕ್ಕೆ ಅನುಗುಣವಾಗಿ ಮತ್ತೊಂದು ದೃಶ್ಯವು ಅರ್ಜುನನಿಗೆ ಗೋಚರವಾಯಿತು. ತತ್ರೈಕಸ್ಥಂ ಜಗತ್ ಕೃತ್ಸ್ನಂ ಪ್ರವಿಭಕ್ತಮನೇಕಧಾ ಅಪಶ್ಯದ್ದೇವದೇವಸ್ಯ ಶರೀರೇ ಪಾಂಡವಸ್ತದಾ. ಇಂಥ ಅದ್ಭುತವಾದ ದಿವ್ಯ ರೂಪದ ದೇಹದಲ್ಲಿ ಇಡೀ ಜಗತ್ತೇ ಬಗೆ ಬಗೆಯಾಗಿ ವಿಂಗಡಿಸಿರುವ ಈ ಜಗತ್ತೇ ಆ ದೇವದೇವನ ಶರೀರದಲ್ಲಿ ಒಂದು ಕಡೆಯಲ್ಲಿ ವಾರವರಾಹನ ಕೋರೆದಾಡೆಯ ಮೇಲೆ ಭೂಮಿ ಇದ್ದಂತೆ ಕಾಣಿಸಿತು. ಭೂಮಕ್ಕೆ ಬಡಿಸಿದ ಅಡುಗೆಗಳನ್ನೆಲ್ಲ ಅಳಿಯನು ತಿನ್ನುವುದಕ್ಕಾದೀತೆ. ಹಾಗೆ ಭಗವಂತನು ತೋರಿಸಿದ ದಿವ್ಯವಾದ ಅನಂತವಾದ ಆ ಜಗದ್ದೇಹವನ್ನು ಸಂಪೂರ್ಣವಾಗಿ ನೋಡುವುದು ಅರ್ಜುನನಿಂದ ಆಗಲಾರದು. ಈ ಕಾರಣದಿಂದಾಗಿಯೇ ಭಗವಂತನು ಇಡೀ ಜಗತ್ತನ್ನೇ ನನ್ನ ಏಕಾಂಶದಿಂದ ಎತ್ತಿ ಹಿಡಿದುಕೊಂಡಿರುವೆನು ಎಂದು ಹಿಂದೆ ಉಪದೇಶಿಸಿದ್ದು. ಅದನ್ನೇ ಪ್ರತ್ಯಕ್ಷ ಅನುಭವಕ್ಕೆ ಬರುವಂತೆ ಈ ದೃಶ್ಯವನ್ನು ಅರ್ಜುನನಿಗೆ ಕಾಣಿಸಿದನು. ಆಗ ಅರ್ಜುನನು ಆ ದಿವ್ಯ ರೂಪವನ್ನು ನೋಡಿ ಬೆಪ್ಪಾದನು. ಅವನಿಗೆ ಮೈಯೆಲ್ಲ ರೋಮಾಂಚವಾಯಿತು. ತನ್ನ ಗೆಳೆಯನೆಂದುಕೊಂಡಿದ್ದ, ಸಾರಥಿಯಾಗಿ ತಾನು ವರಿಸಿದ್ದ ಆ ಕೃಷ್ಣನೇ ಈಗ ದೇವದೇವನೆಂಬ ಅರಿವು ಹೃದಯದೊಳಗೆ ಆವರಿಸಿಕೊಂಡಂತೆಲ್ಲ ಅವನಲ್ಲಿ ಆಶ್ಚರ್ಯವು, ಅಂಜಿಕೆಯು, ಗೌರವ ಬುದ್ಧಿಯು ಒಂದರ ಹಿಂದೊಂದು ಎದ್ದುಕೊಂಡವು. ಆದ್ದರಿಂದ ತಲೆಬಾಗಿ ಆ ದೇವನಿಗೆ ನಮಸ್ಕರಿಸಿದನು. ಅವನ ಅಹಂಕಾರವೆಲ್ಲವೂ ಅಳಿಸಿ ಹೋಯಿತು. ಹೀಗೆಯೇ ನಮಗೆ ನಮ್ಮ ಅಲ್ಪತ್ವವು ಭಗವಂತನ ಪೂರ್ಣತ್ವವು ಮನವರಿಕೆಯಾಗಬೇಕು. ಆಗ ನಮ್ಮ ಭಕ್ತಿಯು ಕಾರ್ಯಕಾರಿಯಾಗುವುದು. ಭಗವಂತನ ಅನುಗ್ರಹವು ನಮ್ಮ ಮೇಲೆ ಸರಿಯಾಗಿ ಆಗುವುದು. ಅವಿನಯಮ ಪನಯ ವಿಷ್ಣು, ಅವಿನಯಮ ಪನಯ ವಿಷ್ಣು ಎಂದು ಸ್ತೋತ್ರವನ್ನು ಒಪ್ಪಿಸುವುದಕ್ಕೂ ಭಕ್ತಿ ನಮ್ರರಾಗಿ ಕೈಮುಗಿದುಕೊಂಡು ಭಗವಂತನ ಮುಂದೆ ನಾವು ತೃಣಕ್ಕೂ ಕಡೆ ಎಂಬುದನ್ನು ಮನವರಿಕೆ ಮಾಡಿಕೊಂಡು ನಿಲ್ಲುವುದಕ್ಕೂ ಇರುವ ಅಂತರವನ್ನು ನಾವು ಅರ್ಜುನನಿಗೆ ಈಗ ಒದಗಿರುವ ಭಕ್ತಿಭಾವದಿಂದ ಕಂಡುಕೊಳ್ಳಬೇಕು. ಅಚ್ಯುತನೇ, ಎರಡು ಸೇನೆಗಳ ನಡುವೆ ನನ್ನ ರಥವನ್ನು ನಿಲ್ಲಿಸು ಎಂದು ಮೊದಲು ಹೇಳುತ್ತಿದ್ದ ಆ ಕ್ಷತ್ರಿಯ ತೇಜಸ್ಸಿನ ಅಹಂಭಾವವೆಲ್ಲಿ? ತಲೆಬಾಗಿ ಕೈಮುಗಿದು ಭಗವಂತನನ್ನು ಸ್ತುತಿಗೈಯುತ್ತಿರುವ ಈಗಿನ ಭಕ್ತಿ ಭಾವವೆಲ್ಲಿ? ಅರ್ಜುನನು ಭಗವಂತನ ಅನುಗ್ರಹದಿಂದ ತಾನು ಕಂಡ ದಿವ್ಯ ದೃಶ್ಯವನ್ನು ವರ್ಣಿಸುತ್ತಿದ್ದಾನೆ. ಹೇ ದೇವ, ನಿನ್ನ ದೇಹದಲ್ಲಿ ದೇವತೆಗಳೆಲ್ಲರೂ ಕಾಣಿಸುತ್ತಿದ್ದಾರೆ. ಬ್ರಹ್ಮಾದಿ ಭೂತ ಸಂಘಗಳೆಲ್ಲವೂ ಕಾಣುತ್ತಿವೆ. ಕಮಲಾಸನನಾದ ಬ್ರಹ್ಮದೇವರು, ಋಷಿಗಳು, ದಿವ್ಯವಾದ ಉರಗರು ಎಲ್ಲರೂ ಕಾಣಿಸುತ್ತಿದ್ದಾರೆ. ಇದೇನು ಮೃಷಾ ಸ್ತುತಿಯಲ್ಲ, ಏಕೆಂದರೆ ಭಗವಂತನು ಸರ್ವದೇವಮಯನಾಗಿರುತ್ತಾನೆ. ಭೂಮಿ ಎಂಬ ಕಮಲಾಸನದಲ್ಲಿ ಕುಳಿತಿರುವ ಬ್ರಹ್ಮನು, ತತ್ವವನ್ನು ಕಂಡುಕೊಂಡಿರುವ ತಪೋಧನರಾದ ಋಷಿಗಳು, ಇವರೆಲ್ಲರನ್ನೂ ಭಗವಂತನ ದೇಹದಲ್ಲಿ ಅರ್ಜುನನು ಕಂಡನು. ಈಗಲೂ ಈ ಜಗತ್ತೇ ಭಗವಂತನ ಶರೀರವಾದ್ದರಿಂದ ಇವರೆಲ್ಲರೂ ಭಗವಂತನ ಶರೀರದಲ್ಲಿಯೇ ಇರುತ್ತಾರೆ. ನಮಗೆ ಮಾತ್ರ ಆ ಭಾವನೆ ಬರಬೇಕು. ಅನೇಕ ಬಾಹೂದರ ವಕ್ತ್ರ ನೇತ್ರಂ ಪಶ್ಯಾಮಿ ತ್ವಾಂ ಸರ್ವತೋ ಅನಂತ ರೂಪಂ ನಾಂತಂ ನಾಂತಂ ನ ಮಧ್ಯಂ ನ ಪುನಸ್ತವಾದಿಂ ಪಶ್ಯಾಮಿ ವಿಶ್ವೇಶ್ವರ ವಿಶ್ವರೂಪ.
ನಿನ್ನ ಬಾಹುಗಳು ಅನೇಕವಾಗಿವೆ, ವಕ್ರಗಳು ಅನೇಕವಾಗಿವೆ, ನೇತ್ರಗಳು ಅನೇಕವಾಗಿವೆ. ಈ ನಿನ್ನ ರೂಪವು ಅನಂತವಾಗಿ ಎಲ್ಲೆಲ್ಲಿಯೂ ಕಾಣಿಸುತ್ತಿದೆ. ಇದಕ್ಕೆ ಆದಿಯಾಗಲಿ, ಮಧ್ಯವಾಗಲಿ, ಅಂತವಾಗಲಿ ನನಗೆ ಕಾಣಿಸುತ್ತಿಲ್ಲ. ಎಲೈ ವಿಶ್ವೇಶ್ವರನೇ, ವಿಶ್ವರೂಪನೇ, ಇದೆಲ್ಲ ನಿನ್ನ ಅನುಗ್ರಹವು ಎಂದು ಅರ್ಜುನನು ತಾನು ಕಂಡದ್ದನ್ನು ಮೆಚ್ಚಿಕೆಯಿಂದಲೂ ಸಂತೋಷದಿಂದಲೂ ತಿಳಿಸಿ ತನ್ನ ಧನ್ಯತೆಯನ್ನು ತಿಳಿಸುತ್ತಿದ್ದಾನೆ. ಕಿರೀಟಿನಂ ಗದಿನಂ ಚಕ್ರಿಣಂಚ ತೇಜೋರಾಶಿಂ ಸರ್ವತೋ ದೀಪ್ತಿಮಂತಂ ಪಶ್ಯಾಮಿ ತ್ವಾಂ ದುರ್ನಿರೀಕ್ಷ್ಯಂ ಸಮಂತಾ ದೀಪ್ತಾನಲಾರ್ಕ ದ್ಯುತಿಮಪ್ರಮೇಯಂ. ಭಗವಂತನ ಕಿರೀಟ, ಗದೆ, ಚಕ್ರ ಮುಂತಾದವುಗಳು ಒಂದೊಂದು ಸಲಕ್ಕೆ ಒಂದೊಂದು ಅರ್ಜುನನ ಚಿತ್ತವನ್ನು ಸೆಳೆಯುತ್ತಿವೆ. ಒಂದು ಸಲ ಎಲ್ಲೆಲ್ಲಿಯೂ ಥಳಥಳಿಸುವ ಕಾಂತಿಯಿಂದ ಕೂಡಿದ ತೇಜಃಪುಂಜವಾಗಿ ಕಾಣಿಸುತ್ತಿದ್ದಾನೆ. ಹೊತ್ತಿಕೊಂಡು ಉರಿಯುವ ಬೆಂಕಿಯಂತೆ, ನಿಗೆ ನೆಗೆಸುವ ಸೂರ್ಯನಂತೆ, ಅಳತೆಗೆ ಸಿಕ್ಕದ ಮಹಾಕಾಂತಿಯ ರಾಶಿಯಾಗಿ ಕಾಣಿಸುತ್ತಿದ್ದಾನೆ. ಅರ್ಜುನನಿಗೆ ಒಂದು ಸಲ ಗೌರವದಿಂದ ಕೂಡಿದ ಭಕ್ತಿಯುಕ್ತವಾದ ಭಯ ಉಂಟಾಗಿದೆ. ಭಗವಂತನ ತೇಜಸ್ಸನ್ನು ನೋಡಿ ಅವನು ಬೆರಗಾಗಿರುತ್ತಾನೆ. ತ್ವಮಕ್ಷರಂ ಪರಮಂ ವೇದಿತವ್ಯಂ ತ್ವಮಸ್ಯ ವಿಶ್ವಸ್ಯ ಪರಂ ನಿಧಾನಂ ತ್ವಮವ್ಯಯ ಶಾಶ್ವತ ಧರ್ಮಗೋಪ್ತ ಸನಾತನಸ್ತ್ವಂ ಪುರುಷೋ ಮತೋ ಮೇ. ನೀನೇ ಶ್ರೇಷ್ಠವಾದ ಅಕ್ಷರವೆಂದು ತಿಳಿಯಬೇಕು. ಅಸ್ಥೂಲವು ಅನಣು ನೇತಿ ನೇತಿ ಎಂದು ವಾಂಗ್ಮನಸ್ಸುಗಳಿಗೆ ಅಗೋಚರನೆಂದು ಶ್ರುತಿಯು ಕೊಂಡಾಡುವ ಪರತತ್ವವೇ ನೀನು. ಇಡೀ ಜಗತ್ತಿಗೆ ನಿಧಾನವು ಎಂದರೆ ಆಶ್ರಯವು ನೀನೇ. ನಿನ್ನಲ್ಲಿಯೇ ಈ ಜಗತ್ತು ಇರುತ್ತದೆ. ನೀನು ಸ್ವರೂಪದಿಂದಲಾಗಲಿ, ಗುಣಗಳ ಮೂಲಕವಾಗಲಿ, ಮತ್ತೊಂದು ಪದಾರ್ಥದಿಂದಾಗಲಿ ನಾಶವಾಗದ ಸ್ವರೂಪವುಳ್ಳವನು. ಶಾಶ್ವತವಾಗಿರುವ ಧರ್ಮರಕ್ಷಕನೂ ನೀನೇ. ಎಂದೆಂದಿಗೂ ಇರುವ ಪುರಾಣ ಪುರುಷನೂ ನೀನು. ಭಗವಂತನು ತೋರಿಸಿದ ಈ ರೂಪವು ಐಶ್ವರವು ಅರ್ಜುನನ ಮೇಲೆ ಕರುಣದಿಂದ ತನ್ನ ಇಚ್ಛಾ ಮಾತ್ರದಿಂದ ಆತನು ಧರಿಸಿದ್ದು. ಆದರೆ ನಾವು ಧರಿಸಿರುವ ದೇಹಗಳು ಪರತಂತ್ರವಾಗಿ ಕರ್ಮಕ್ಕೆ ತಕ್ಕಂತೆ ಬಂದಂತಹವು. ಪರಮಾತ್ಮನ ರೂಪವು ಅನಂತವಾದದ್ದು. ನಮ್ಮ ದೇಹಗಳು ಪರಿಮಿತವಾದವುಗಳು. ಪರಮಾತ್ಮನ ರೂಪವು ನೋಡುವವರಿಗೆ ಆನಂದಕಾರಕವಾಗಿರುತ್ತದೆ. ನಮ್ಮ ಶರೀರಗಳು ದುಃಖದ ಆಗರವಾಗಿರುತ್ತವೆ.
ಭಗವಂತನಿಗೂ ನಮ್ಮಗಳಿಗೂ ಈ ವಿಷಯದಲ್ಲಿ ಎಂಥ ತಾರತಮ್ಯವಿದೆ! ಅರ್ಜುನನ ಪುಣ್ಯದಿಂದ ಭಗವಂತನು ತನ್ನ ಈ ದಿವ್ಯ ರೂಪವನ್ನು ತೋರಿಸಿದನು. ಸಣ್ಣದು ದೊಡ್ಡದು ಎಲ್ಲವೂ ತನ್ನ ಶರೀರದಲ್ಲಿ ಅಡಕವಾಗಿದೆ ಎಂಬುದನ್ನು ಮನಗಾಣಿಸಿದನು. ಇಡೀ ಜಗತ್ತೇ ನಿಜವಾಗಿ ಭಗವಂತನ ರೂಪವಾದರೂ ನಮಗೆ ಹಾಗೆಂದು ತೋರಲೊಲ್ಲದು. ನಮಗೆ ಅರ್ಜುನನಂತೆ ಪುಣ್ಯ ಪರಿಪಾಕವಿಲ್ಲದ್ದರಿಂದ ಜಗತ್ತಿನಲ್ಲಿ ಭಗವದ್ ಭಾವನೆ, ಅಂದರೆ ಜಗತ್ತೆಲ್ಲ ಭಗವಂತನೇ ವ್ಯಾಪಿಸಿರುವನೆಂಬ ಭಾವನೆ ಬರುವ ಹಾಗಿಲ್ಲ. ಬೆಳಕೆಂದರೆ ಯಾವ ಪದಾರ್ಥ ಎಂದು ಕೇಳಿದ ಕುರುಡ ಹುಡುಗನಂತೆ ಭಗವಂತನೆಲ್ಲಿರುವನೂ ಎಂದು ಕೇಳುತ್ತಿರುವವರು ನಾವು. ಪರಮಾತ್ಮನ ಶರೀರವೇ ಜಗತ್ತು ಎಂಬುದನ್ನು ನಾವು ಈಗಲೇ ಭಾವನೆಗೆ ತಂದುಕೊಳ್ಳಲಾರೆವಾದರೂ ಈ ಶ್ಲೋಕವನ್ನು ಹೇಳಿಕೊಳ್ಳುತ್ತಾ ಒಳ್ಳೆಯ ಭಾವನೆಯನ್ನು ಮಾಡುತ್ತಾ ಬಂದರೆ ಧನ್ಯರಾದೇವು. ಮುಖ್ಯವಾಗಿ ನಮ್ಮ ಹೃದಯವು ತೆರಪಾಗಿರಬೇಕು. ಮನೆಯು ಬಾಡಿಗೆಗೆ ದೊರೆಯುತ್ತೆ ಎಂದು ಬೋರ್ಡು ಹಾಕಿಸಿಕೊಂಡವರ ಮನೆಯನ್ನು ಮಾತ್ರ ಹೊರಗಿನವರು ವಾಸಕ್ಕೆಂದು ವಿಚಾರಿಸುವುದಕ್ಕೆ ಬರುತ್ತಾರೆ ಅಲ್ಲವೇ? ಅದರಂತೆ ನಮ್ಮ ಹೃದಯವು ಮೊದಲು ಖಾಲಿಯಾಗಲಿ, ಇದರಲ್ಲಿ ತುಂಬಿರುವ ಅಹಂಕಾರವು ಹೋಗಲಿ, ಭಗವಂತನ ಭಾವನೆಯ ಬೋರ್ಡು ಹಾಕಿಕೊಳ್ಳೋಣ. ಆಮೇಲೆ ಕಾಲಾನುಕಾಲಕ್ಕೆ ಇಲ್ಲಿಗೆ ಭಗವಂತನು ವಾಸಕ್ಕೆ ಬರುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.